ಮೈಸೂರಿನ ಸರಸ್ವತಿಪುರಂನ ಹದಿನಾರನೇ ಮೇನ್ನ ಐದನೇ ಕ್ರಾಸ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ವಡೆ ಬಜ್ಜಿ ಕಾರ್ನರ್ ಇದೆ. ಇದರ ಮಾಲೀಕರು ಮಹಾದೇವ್.
ನಮಸ್ಕಾರ, ನಾನು ನಿಮ್ಮ ಮಿಥಿಲ್ ಜೈನ್ ಮಾತಾಡ್ತಾರೆ. ನಾವು ಇವತ್ತಿರೋದು ಚಾಮುಂಡೇಶ್ವರಿ ವಡಾ ಮತ್ತು ಬಜ್ಜಿ ಸೆಂಟರ್ ಹತ್ರ ಇದೆ, ಸರಸ್ವತಿಪುರಮಲ್ಲಿ.
ಸ್ನೇಹಿತರೆ, ಜಿಟಿ ಜಿಟಿ ಮಳೆ, ಚುಮ ಚುಮ ಚಳಿಗೆ ಸಂಜೆ ಆಗ್ತಿದ್ದಂತೆ ನಾಲಿಗೆ ರುಚಿ ಕೇಳುತ್ತೆ. ಅದರಲ್ಲೂ ವಡೆ ಬಜ್ಜಿಯನ್ನು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ತಿಂಡಿ ರುಚಿ ರುಚಿಯಾಗಿರಬೇಕು ಎಂಬುದು ಎಲ್ಲರ ಬಯಕೆ. ಹಾಗೆಯೇ ನಿಮ್ಮ ನಾಲಿಗೆ ರುಚಿ ಬಯಸಿದ್ರೆ ವಡೆ ಬಜ್ಜಿ ತಿನ್ನಬೇಕು ಅನ್ಸಿದ್ರೆ ಬನ್ನಿ.
ಯಾವಾಗಿಂದ ಶುರು ಮಾಡಿದ್ರಿ ಇದನ್ನ?
ನಾನೀಗ ಐದು ವರ್ಷದಿಂದ ಶುರು ಮಾಡಿದ್ದೀನಿ.
ಓಕೆ.
ನಮ್ಮಲ್ಲಿ ಬ್ರೆಡ್ ಬಜ್ಜಿ, ದಪ್ಪ ಮೆಣಸಿನ್ಕಾಯಿ ಬಜ್ಜಿ ಮತ್ತೆ ಉದ್ದಿನ ವಡೆ, ಮಸಾಲೆ ವಡೆ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಸ್ಪೆಷಲ್ ಬಜ್ಜಿಗಳು ಸಿಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸಂಜೆ?
ಬನ್ನಿ. ಸಂಜೆ ಸರ್ ಐದೂವರೆಯಿಂದ ಸ ಒಂಬತ್ತುವರೆ ತನಕ ಇರ್ತೀನಿ.
ಐದರಿಂದ ಒಂಬತ್ತುವರೆ.
ಶುಚಿಗೆ ರುಚಿಗೆ ಆದ್ಯತೆ ನೀಡ್ತಾ ಇದ್ದಾರೆ. ಇಲ್ಲಿ ಮಸಾಲೆ ವಡೆ, ಉದ್ದಿನ ವಡೆ, ಆಲೂ ಬೋಂಡ, ಬಾಳೆಕಾಯಿ ಬಜ್ಜಿ, ಮೆಣಸಿನಕಾಯಿ ಬಜ್ಜಿ ದೊರೆಯುತ್ತೆ. ಇಲ್ಲಿ ಫೇಮಸ್ ಅಂದರೆ ಬ್ರೆಡ್ ಬಜ್ಜಿ ಮತ್ತು ಕ್ಯಾಪ್ಸಿಕಮ್ ಬಜ್ಜಿ.
ಜನ ತುಂಬಾ ಇಷ್ಟಪಡೋದು ಯಾವ್ದಿಲ್ಲಿ?
ಸರ್ ಬ್ರೆಡ್ ಬಜ್ಜಿ ಜಾಸ್ತಿ ತುಂಬ.
ಬ್ರೆಡ್ ಬಜ್ಜಿನಾ?
ಬ್ರೆಡ್ ಬಜ್ಜಿ ಮತ್ತೆ capsicum special, capsicum special bread bajji ತುಂಬ ಇಷ್ಟಪಡ್ತಾರೆ.
Capsicum special. ಹಾಂ ಹಾಂ ಹಾಂ
ಬ್ರೆಡ್ ಬಜ್ಜಿ ಜಾಸ್ತಿ ಹೋಗ್ತದೆ.
ಬ್ರೆಡ್ ಬಜ್ಜಿ ತುಂಬಾ ಫೇಮಸ್.
ಬ್ರೆಡ್ ಬಜ್ಜಿ ತುಂಬ ಫೇಮಸ್. ಹ್ಞೂ
ಮತ್ತೆ ಭಾನುವಾರದ ಓಪನ್ ಮಾಡಿರ್ತೀರಾ?
ಸರ್ ಭಾನುವಾರದೊತ್ತು ಇಲ್ಲ, ರಜಾ ಮಾಡ್ತಾ ಇದ್ದೀನಿ.
ರಜಾ ಮಾಡ್ತಾ ಇದ್ದೀರಾ?
ನೆಕ್ಸ್ಟ್ ವೀಕಿಂದ ಆಗ್ತಾ ಇದ್ದೀನಿ. ನೆಕ್ಸ್ಟ್ ಭಾನುವಾರ ಎವರಿ ಡೇ ಇರ್ತದೆ.
ನೆಕ್ಸ್ಟ್ ಹಾಂ ಹಾಂ
ಬರೋ ರಜಾ ಇರಲ್ಲ ಒಟ್ಟಿನಲ್ಲಿ. ಬೇಕು ಅಂದಾಗ ರಜಾ ತಗೋತೀವಿ ಅಷ್ಟೇ.
ಬೇಕು ಅಂದಾಗ ರಜಾ ತಗೊಂತೀರಾ?
ಬೇಕು ಅಂದಾಗ ರಜಾ ತಗೋತೀವಿ, ಇಲ್ಲಾಂದ್ರೆ ಇರ್ತದೆ ಯಾವಾಗ.
ಚಾಮುಂಡೇಶ್ವರಿ ವಡಾ ಮತ್ತು ಬಜ್ಜಿ ಸೆಂಟ್ರಲ್ಲಿ ಮೆಣಸಿನ್ಕಾಯಿ, ಬಾಳೆಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬೋಂಡ ಮತ್ತು ಇನ್ನೂ ಬೇಕಾದಷ್ಟು ಬಜ್ಜಿಗಳು ಸಿಗ್ತವೆ. ತಿಂದ್ಬಿಟ್ಟು ನಾನು ಎಷ್ಟು ಹೆಂಗಿದೆ ಅಂತ ಟೇಸ್ಟ್ ಹೇಳ್ತೀನಿ. ಮೆಣಸಿನ್ಕಾಯಿ ಬಜ್ಜಿ ತುಂಬಾ ಚೆನ್ನಾಗಿ ಬೆಂದಿದೆ, ಕ್ರಿಸ್ಪಿಯಾಗೂ ಇದೆ. ಇದ್ರ ಜೊತೆಗೆ ಬಾಳೆಕಾಯಿ ಬಜ್ಜಿನೂ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನು ಇಷ್ಟ ಮತ್ತು ಇಲ್ಲಿ ತುಂಬಾ ಕ್ಯಾಪ್ಸಿಕಮ್ ಮತ್ತು ಬ್ರೆಡ್ ಬೋಂಡ ಚೆನ್ನಾಗಿ ಸಿಗತ್ತೆ. ಒಮ್ಮನೆ ಟ್ರೈ ಮಾಡಿ. ಚಾಮುಂಡೇಶ್ವರಿ ಬಜ್ಜಿ ಮತ್ತು ವಡಾ ಸೆಂಟರ್.
ಇಲ್ಲಿ ವಡೆ ಬಜ್ಜಿನ ಕರಿಯೋದಕ್ಕೆ ಉತ್ತಮವಾದ ಎಣ್ಣೆಯನ್ನು ಬಳಕೆ ಮಾಡ್ತಾರೆ. ಕುಡಿಯೋದಕ್ಕೆ ಶುದ್ಧವಾದ ನೀರು ಸಿಗುತ್ತೆ.
ಹಾಯ್ ಎಲ್ರಿಗೂ. ನಾವು ನಾರ್ಮಲಾಗಿ ಬರ್ತಾ ಇರ್ತೀವಿ ಫ್ರೆಂಡ್ಸ್ ಜೊತೆ. ಇಲ್ಲಿ ಬಂದಾಗ ಒಂದು ಮಿಕ್ಸ್ ಆರ್ಡರ್ ಮಾಡ್ತೀವಿ. ಆ ಮಿಕ್ಸಲ್ಲಿ ನಮಗೆ ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಹಾಗೆ ಬೋಂಡ ಮತ್ತು ವಡೆ ಕೊಡ್ತಾರೆ. ಆ, ಚೆನ್ನಾಗಿದೆ. ಆಲ್ಮೋಸ್ಟ್ ರೆಗ್ಯುಲರ್ ಕಸ್ಟಮರ್ ಆಗಿದ್ದೀವಿ. ಫೈವ್ ಟು ಸಿಕ್ಸ್ ಮಂತ್ಸಿಂದ ಬರ್ತಾನೆ ಇದ್ದೀವಿ ಕಂಟಿನ್ಯೂಸ್ ಆಗಿ. ಟೈಮ್ ಸಿಕ್ಕಿದಾಗಲೆಲ್ಲ ಈವ್ನಿಂಗ್ ಈ ಥರ ಬಂದು ಎಲ್ಲರ ಜೊತೆ ತಿನ್ಕೊಂಡು ಹೋಗ್ತೀವಿ. ಟೇಸ್ಟ್ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. Thank you.
ತಿಂಡಿ ಪ್ರಿಯರೇ, ಇಂದೇ ಭೇಟಿ ನೀಡಿ. ನಿಮಗಾಗಿ ವಡೆ ಬಜ್ಜಿಗಳು ಕಾದು ಕುಳಿತಿವೆ.